Nimagondu Salam ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಾ ಛಾತ್ರ. ಅಲ್ಲಿ ಬರಿದಾದ ಬೋರ್ವೆಲ್ಗಳಲ್ಲಿ ನೀರು ಚಿಮ್ಮುತ್ತೆ, ಅಲ್ಲಿ ಬತ್ತಿ ಹೋದ ಅಂತರ್ಜಲ ಮತ್ತೆ ಉಕ್ಕಿ ಬರುತ್ತೆ, ಬರಡಾದ ರೈತರ ಬದುಕು ಹಸನಾಗತ್ತೆ. ಇದು ಬರದ ನಾಡಿನ ಭಗೀರಥನ ಕತೆ. ಇದೇ ಇವತ್ತಿನ ವಿಶೇಷ Nimagondu Salam. ಇತ್ತೀಚಿನ ದಿನಗಳಲ್ಲಿ ಮಳೆ ಪ್ರಮಾಣ ಕಡಿಮೆಯಾಗಿ ಅಂತರ್ಜಲ ಮಟ್ಟ ಕುಸಿದಿದೆ. ಜೀವ ಜಗತ್ತಿನ ದಾಹ ನೀಗುವ ನೀರಿಗಾಗಿ ಎಲ್ಲೆಲ್ಲೂ ಹಾಹಾಕಾರ ಪ್ರಾರಂಭವಾಗಿದೆ. ಮುಂದೊಂದು ದಿನ ಹನಿ ನೀರಿಗಾಗಿ ಪರಿತಪಿಸೋ ಪ್ರಸಂಗ ಬಂದು ಬಿಡುತ್ತೇನೋ ಅನ್ನೋ ಆತಂಕ ಎಲ್ಲರನ್ನೂ ಕಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲೊಬ್ಬ ವ್ಯಕ್ತಿ ಬರದಲ್ಲೂ ನೀರಿನ ಬವಣೆ ಬಾರದಂತ ಒಂದು ಪರಿಹಾರ ಕಂಡುಹಿಡಿದಿದ್ದಾರೆ. ಹೌದು, ಅವರು ಜಲ ಸಂರಕ್ಷಣೆಯ ಕಾಯಕ ಮಾಡ್ತಿದ್ದಾರೆ. ಅವರು ಮಾಡ್ತಾ ಇರೋ ಆ ಜಲ ಸಂರಕ್ಷಣೆಯ ಸೇವೆ ಅಂತಿಂತದ್ದಲ್ಲ, ಅದು ಇಲ್ಲಿನ ಜನತೆ ಎಂದೂ ಮರೆಯಲಾಗದ ಶಾಶ್ವತ ಸೇವೆ. ಬನ್ನಿ ಹಾಗಾದ್ರೆ ಇಂಥದ್ದೊಂದು ಸೇವೆ ಮಾಡಿದ ಆ ರಿಯಲ್ ಹೀರೋ ಯಾರು ಅನ್ನೋದನ್ನ ನಿಮಗ್ ತೋರಿಸ್ತೀವಿ.
70% ನೀರಿನಿಂದ ಆವೃತವಾಗಿದೆ ಎಂದು ವಿಜ್ಞಾನ ಹೇಳುತ್ತದೆಯಾದರೂ ಅದೇ ವಿಜ್ಞಾನದ ಪ್ರಕಾರ ಮಾನವನ ಬಳಕೆಗೆ ಸಿಗ್ತಿರೋದು 3% ಮಾತ್ರ. ಅದರಲ್ಲೂ ಇವತ್ತಿನ ದಿನಮಾನಗಳಲ್ಲಿ ಕಾಡು ನಾಶವಾಗ್ತಿರೋ ಹಿನ್ನೆಲೆಯಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗ್ತಿದೆ. ಎಲ್ಲೆಲ್ಲೂ ನೀರಿಗಾಗಿ ಹಾಹಾಕಾರ ಪ್ರಾರಂಭವಾಗಿರುವ ಸಂದರ್ಭದಲ್ಲಿ ಇಲ್ಲೋರ್ವ ವ್ಯಕ್ತಿ ಕಳೆದ 3 ದಶಕಗಳಿಂದ ಇಡೀ ವಿಶ್ವಕ್ಕೆ ಜಲ ಸಾಕ್ಷರತೆಯ ಪಾಠ ಹೇಳಿಕೊಡ್ತಿದ್ದಾರೆ. ನಮ್ಮ ನಾಡಿನ ಬರದ ಭೂಮಿಯಲ್ಲಿ ಜಲ ಸಂರಕ್ಷಣೆ ಮಾಡುವ ಮೂಲಕ ಜಲಕ್ರಾಂತಿಯ ಮುನ್ನುಡಿ ಬರೆದಿದ್ದಾರೆ. ಆ ವ್ಯಕ್ತಿ ಇವರೇ ದೇವರಾಜ್ ರೆಡ್ಡಿ, ಜಲತಜ್ಞ ದೇವರಾಜ್ ರೆಡ್ಡಿ. ಅದು ಈಕೆ 14 ವರ್ಷಗಳ ಹಿಂದಿನ ಕಥೆ. ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳು ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಬರಗಾಲಕ್ಕೆ ತುತ್ತಾಗಿದ್ವು. ಆಗ ಬಿಸಿಲ ನಾಡು ಕಲ್ಲಿನ ಕೋಟೆ ಎಂದೇ ಹೆಸರಾಗಿರೋ ಚಿತ್ರದುರ್ಗ ಜಿಲ್ಲೆಯೂ ಇದರಿಂದ ಹೊರತಾಗಿರಲಿಲ್ಲ. ಮಳೆಯಿಲ್ಲದೆ ಕೆರೆ ಕಟ್ಟೆಗಳು ಬರಿದಾಗಿದ್ವು, ಕೊಳವೆ ಬಾವಿಗಳು ಬತ್ತಿ ಹೋಗಿದ್ವು. ಹೀಗಾಗಿ ಇಲ್ಲಿನ ಕೃಷಿ ಚಟುವಟಿಕೆ ನಿಂತು ಹೋಗಿ ಇಲ್ಲಿನ ರೈತಾಪಿ ಕುಟುಂಬದ ಬದುಕು ಬೀದಿಗೆ ಬಂದಿತ್ತು. ಇನ್ನು ದನ ಕರುಗಳು ಕುಡಿಯುವ ನೀರಿಲ್ಲದೆ, ತಿನ್ನಲು ಮೇವಿಲ್ಲದೆ ಗುಳೆ ಹೋಗುವಂಥ ಪರಿಸ್ಥಿತಿ ಇಲ್ಲಿ ತಲೆದೋರಿತ್ತು. ಬರದ ಪರಿಸ್ಥಿತಿ ಯಾವ ಹಂತಕ್ಕೆ ತಲುಪಿತ್ತೆಂದ್ರೆ ಅಲ್ಲಿ ಅಂತರ್ಜಲ ಮಟ್ಟ ಕುಸಿದು ಸಾವಿರಾರು ಅಡಿ ಬೋರ್ವೆಲ್ ಕೊರೆದ್ರೂ ನೀರು ಸಿಗದಂತಾಗಿತ್ತು. ಅದಷ್ಟೇ ಅಲ್ಲ, ಚಿತ್ರದುರ್ಗ ನಗರದಲ್ಲಿ ಕೂಡ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿತ್ತು. ಇನ್ನು ಲಭ್ಯವಿದ್ದ ಕೊಳವೆ ಬಾವಿ ನೀರಿನಲ್ಲಿ ಫ್ಲೋರೈಡ್ ಅಂಶ ಅಧಿಕವಾಗಿ ಕುಡಿಯಲು ಯೋಗ್ಯವಲ್ಲದಂತಾಗಿತ್ತು. ಒಂದು ಬಿಂದಿಗೆ ಸಿಹಿ ನೀರನ್ನ ತರಲು ಕಿಲೋಮೀಟರ್ ಗಟ್ಟಲೆ ಅಲೆದಾಡುವಂಥ ಪರಿಸ್ಥಿತಿ ಇಲ್ಲಿ ತಲೆದೋರಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಈ ಬರದ ನಾಡಿಗೆ ಭಗೀರಥನಂತೆ ಬಂದವರೇ ಈ ದೇವರಾಜ ರೆಡ್ಡಿ. ದೇವರಾಜ ರೆಡ್ಡಿ ಇಲ್ಲಿನ ಬರದ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡ್ರು. ಹೇಗಾದ್ರೂ ಮಾಡಿ ಇದಕ್ಕೊಂದು ಪರಿಹಾರ ಕಂಡು ಹಿಡಿದು ನೀರಿನ ಹಾಹಾಕಾರವನ್ನ ಕಡಿಮೆ ಮಾಡಬೇಕೆಂದು ಜಲ ಸಂರಕ್ಷಣೆಯ ಹೊಸ ವಿಧಾನವೊಂದನ್ನ ರೂಪಿಸಿದ್ರು. ಅವರು ರೂಪಿಸಿದ ಆ ಜಲ ಸಂರಕ್ಷಣೆಯ ವಿಧಾನವೇ ಇಂದು ಸಾವಿರಾರು ರೈತರ ಬದುಕನ್ನ ಬಂಗಾರವಾಗಿಸಿದೆ.
ಇನ್ನು ಚಿತ್ರದುರ್ಗ ನಗರದ ಜನತೆಯ ಕುಡಿಯುವ ನೀರಿನ ಬವಣೆ ಭಾಗಶಃ ಕಡಿಮೆಯಾಗಿದೆ. ಇದಿಷ್ಟೇ ಅಲ್ಲ, ರೆಡ್ಡಿಯವರು ಮಾಡಿದ ಈ ಜಲಸಂರಕ್ಷಣೆಯ ಪ್ರಯೋಗದ ಯಶೋಗಾಥೆ ನಾಡಿನ ಮಾಧ್ಯಮಗಳಲ್ಲಿ ಬಿತ್ತರವಾಗಿ ಅದು ಇಡೀ ರಾಷ್ಟ್ರದ ಗಮನ ಸೆಳೆಯುತ್ತೆ. ಅಲ್ಲಿಂದ ದೇವರಾಜ ರೆಡ್ಡಿ ಅನ್ನೋ ಒಬ್ಬ ಸಾಮಾನ್ಯ ವ್ಯಕ್ತಿ ನಮ್ಮ ರಾಷ್ಟ್ರದ ಒಬ್ಬ ಪ್ರಮುಖ ಜಲಸಾಕ್ಷರತೆ ಮಾಡಿದ ಜಲತಜ್ಞರಾಗ್ತಾರೆ. ದೇವರಾಜ ರೆಡ್ಡಿಯ ಜಲಸಾಕ್ಷರತೆಯ ಕಾಯಕ ಚಿತ್ರದುರ್ಗದ ಜನತೆಗೆ ಮಾತ್ರ ಸೀಮಿತವಾಗೋಲ್ಲ. ಎಲ್ಲಿ ನೀರಿಗಾಗಿ ಹಾಹಾಕಾರವಿದೆಯೋ ಅಲ್ಲೆಲ್ಲ ಅವರ ಜಲ ಸಂರಕ್ಷಣೆ ಕೆಲಸ ಪ್ರಾರಂಭವಾಗುತ್ತೆ. ಹೀಗಾಗಿ ನಮ್ಮ ರಾಜ್ಯದ ಹಲವಾರು ಬರಪೀಡಿತ ಜಿಲ್ಲೆಗಳ ಅದೆಷ್ಟೋ ರೈತರ ಕೃಷಿ ಬದುಕನ್ನ ಅವರು ಹಸನುಗೊಳಿಸಿದ್ದಾರೆ. ಇಲ್ಲಿ ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳಲೇಬೇಕು. ಅದೇನಂದ್ರೆ, ದೇವರಾಜ ರೆಡ್ಡಿಯವರ ಈ ಜಲಸಂರಕ್ಷಣೆಯ ಸೇವೆಯನ್ನ ತಿಳಿದ ಆಂಧ್ರಪ್ರದೇಶ ಸರ್ಕಾರ 2011-12ರಲ್ಲಿ ಜಾರಿಗೆ ತಂದ ಸಹಸ್ರಾರು ಕೋಟಿ ವೆಚ್ಚದ ಇಂದಿರಾ ಜಲಪ್ರಭಾ ಯೋಜನೆಗೆ ಇವರನ್ನ ಸಲಹಾ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಿಕೊಳ್ಳುತ್ತೆ. ಇವರ ತಾಂತ್ರಿಕತೆಯನ್ನ ಆ ಯೋಜನೆಯಲ್ಲಿ ಬಳಸಿಕೊಳ್ಳುವ ಮೂಲಕ 1 ಲಕ್ಷ ಬತ್ತಿ ಹೋಗಿದ್ದ ಕೊಳವೆ ಬಾವಿಗಳಲ್ಲಿ ಮತ್ತೆ ಜಲ ಉಕ್ಕಿ ಬರುವಂತೆ ಮಾಡಲಾಗಿದೆ. ಇದರಿಂದ ಇಲ್ಲಿನ ಲಕ್ಷಾಂತರ ಬಡಜನತೆಯ ನೀರಿನ ಬವಣೆಯನ್ನ ಹೋಗಲಾಡಿಸಿದ ಕೀರ್ತಿ ದೇವರಾಜ ರೆಡ್ಡಿಯವರಿಗೆ ಸಲ್ಲುತ್ತೆ.
ಅಷ್ಟಕ್ಕೂ ದೇವರಾಜ್ ರೆಡ್ಡಿ ರೂಪಿಸಿದ ಜಲ ಸಂರಕ್ಷಣೆಯ ಆ ವಿಧಾನವಾದ್ರೂ ಯಾವುದು? ಬತ್ತಿ ಹೋದ ಬೋರ್ವೆಲ್ಗಳಲ್ಲಿ ಮತ್ತೆ ನೀರು ಉಕ್ಕಿ ಬರೋದಾದ್ರೂ ಹೇಗೆ? ಇವರ ಈ ಕಾಯಕದಿಂದ ಯಾರಿಗೆಲ್ಲ ಅನುಕೂಲವಾಗಿದೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ. ಅಲ್ಲಿವರೆಗೆ ಒಂದು ಪುಟ್ಟ ವಿರಾಮ. ಬರದಿಂದ ತತ್ತರಿಸಿದ್ದ ಬಿಸಿಲ ನಾಡು ಚಿತ್ರದುರ್ಗದಲ್ಲಿ ದೇವರಾಜ್ ರೆಡ್ಡಿಯವರು ಮಳೆಗಾಲದಲ್ಲಿ ಜಲ ಸಂರಕ್ಷಣೆಯ ಹೊಸ ವಿಧಾನವೊಂದನ್ನ ರೂಪಿಸ್ತಾರೆ. ಅದು ನಿಜಕ್ಕೂ ಇಲ್ಲಿನ ಜನತೆಗೆ ವರದಾನವಾಯಿತು. ಹಾಗಾದ್ರೆ ಅವರು ಮಾಡಿದ ಆ ಜಲ ಸಂರಕ್ಷಣೆಯ ಯಶೋಗಾಥೆಯಾದ್ರೂ ಏನು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮಗ್ ತೋರಿಸ್ತೀವಿ ನೋಡಿ.
ಬರಗಾಲದಿಂದ ಕುಡಿಯುವ ನೀರಿಲ್ಲದೆ ತತ್ತರಿಸಿದ್ದ ಜನತೆಗೆ ವರದಾನವೆಂಬಂತೆ ದೇವರಾಜ ರೆಡ್ಡಿಯವರು ಮಳೆಗಾಲದಲ್ಲಿ ಜಲಸಂರಕ್ಷಣೆಯ ವಿಧಾನವೊಂದನ್ನ ರೂಪಿಸ್ತಾರೆ. ಆ ಹೊಸ ವಿಧಾನವೇ ಮಳೆ ನೀರು ಸಂಗ್ರಹ ವಿಧಾನ.
ವಿಷಯ ಏನಪ್ಪಾ ಅಂದ್ರೆ, ಮಳೆ ನೀರು ಕೊಯ್ಲಿನ ಬಗ್ಗೆ ಬಹಳ ವರ್ಷಗಳಿಂದಲೇ ಜಲ ಸಂರಕ್ಷಣೆ ಮಾಡ್ತಿದ್ದ ಹಲವಾರು ಮಂದಿ ಅರಿವು ಮೂಡಿಸುವ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದ್ಯಾವುದೂ ಕೂಡ ಪರಿಣಾಮಕಾರಿಯಾಗಿ ಜಾರಿಗೆ ಬರಲಿಲ್ಲ. ಆದ್ರೆ ದೇವರಾಜ ರೆಡ್ಡಿಯವರು ಅವರದ್ದೇ ತಂತ್ರಜ್ಞಾನದಿಂದ ರೂಪಿಸಿದ ಮಳೆ ನೀರು ಸಂಗ್ರಹ ವಿಧಾನ ಮಾತ್ರ ಬಹು ಬೇಗನೆ ಎಲ್ಲರೂ ಒಪ್ಪಿಕೊಳ್ಳುವಂತಾಗುತ್ತೆ. ಯಾಕಂದ್ರೆ ಅದು ವೈಜ್ಞಾನಿಕವಾಗಿರೋ ಫಲಿತಾಂಶ ಆಧಾರಿತ ವಿಧಾನ. ಅದಷ್ಟೇ ಅಲ್ಲ, ಇವರ ಈ ವಿಧಾನವನ್ನ ಅಳವಡಿಸಿಕೊಳ್ಳಲು ಹೆಚ್ಚಿನ ಸಮಯ ಹಾಗೂ ಹಣ ಬೇಕಾಗಿಲ್ಲ. ಯಾರು ಬೇಕಾದ್ರೂ ಸರಳವಾಗಿ ಅಳವಡಿಸಿಕೊಳ್ಳುವಂಥದ್ದು. ಹೇಗೆ ದೇವರಾಜ ರೆಡ್ಡಿಯವರು ಮೊದಲು ಚಿತ್ರದುರ್ಗ ನಗರದ ಹಲವಾರು ಮನೆಗಳಲ್ಲಿ ಮಳೆ ನೀರು ಸಂಗ್ರಹ ವಿಧಾನವನ್ನ ಅಳವಡಿಸ್ತಾರೆ. ಹಾಗಾಗಿ ಮಳೆಗಾಲದಲ್ಲಿ ನೀರು ಒಂದಿಷ್ಟು ಪೋಲಾಗದಂತೆ ಮನೆಯ ತೊಟ್ಟಿಗಳಲ್ಲಿ ಲಕ್ಷಾಂತರ ಲೀಟರ್ ನೀರು ಸಂಗ್ರಹವಾಗುತ್ತೆ. ಅದರಿಂದ ಬೇಸಿಗೆಯಲ್ಲೂ ಇಲ್ಲಿನ ಜನತೆಗೆ ಶುದ್ಧ ಕುಡಿಯುವ ನೀರು ಸಿಗುವಂತಾಗುತ್ತೆ. ಹೀಗೆ ದೇವರಾಜ ರೆಡ್ಡಿಯವರು ಚಿತ್ರದುರ್ಗ ನಗರದಲ್ಲಿ ಮಾಡಿದ ಮಳೆ ನೀರು ಸಂಗ್ರಹದ ಹಲವಾರು ಯಶೋಗಾಥೆಗಳು ತೆರೆದುಕೊಳ್ಳುತ್ತವೆ. ಇದು ದುರ್ಗದಲ್ಲಿರೋ ರಾಘವೇಂದ್ರ ಸ್ವಾಮಿ ಮಠ. ಇಲ್ಲಿ ಪ್ರತಿ ವರ್ಷ ರಾಯರ ಆರಾಧನೆ ನಡೆಯುತ್ತೆ. ಆ ಸಂಬಂಧ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಆದ್ರೆ ಇಲ್ಲಿದ್ದ ತೆರೆದ ಬಾವಿಯು ಹಲವಾರು ವರ್ಷಗಳಿಂದಯೇ ಬತ್ತಿ ಹೋಗಿ ನೀರಿಗೆ ಸಮಸ್ಯೆ ತೀವ್ರವಾಗಿತ್ತು. ಆಗ ದೇವರಾಜ ರೆಡ್ಡಿಯವರು ಮಠದವರಿಗೆ ಜಲಸಂರಕ್ಷಣೆಯ ಅರಿವು ಮೂಡಿಸಿ ತಮ್ಮ ಮಳೆ ನೀರು ಸಂಗ್ರಹ ವಿಧಾನವನ್ನು ಅಳವಡಿಸ್ತಾರೆ. ಆಗ ಮಳೆಗಾಲದಲ್ಲಿ ಬಿದ್ದ ನೀರು ತೆರೆದ ಬಾವಿಯಲ್ಲಿ ಸಂಗ್ರಹವಾಗುತ್ತೆ. ಇಂದು ಈ ಬಾವಿಯ ನೀರನ್ನ ಈ ಭಾಗದಲ್ಲಿನ ಸಾರ್ವಜನಿಕರು ಸೇರಿದಂತೆ ಮಠದ ಎಲ್ಲಾ ಕಾರ್ಯಗಳಿಗೂ ಬಳಸಿಕೊಳ್ತಿದ್ದಾರೆ. ಅದೆಷ್ಟೋ ವರ್ಷಗಳಿಂದ ನೀರಿನ ಬವಣೆ ಎದುರಿಸುತ್ತಿದ್ದ ಇಲ್ಲಿನ ಜನತೆಗೆ ಮಳೆ ನೀರು ಸಂಗ್ರಹ ವಿಧಾನ ನಿಜಕ್ಕೂ ಶಾಶ್ವತ ಪರಿಹಾರ ಕಲ್ಪಿಸಿದೆ.
ನೀರಿನ ಪ್ರಾಬ್ಲಮ್ ಎಷ್ಟು ಇತ್ತು ಅಂದರೆ ಕುಡಿಯೋ ನೀರಿಗೂ ಪ್ರಾಬ್ಲಮ್ ಇತ್ತು, ಸೊ ಬಳಕೆ ನೀರಿಗೂ ಪ್ರಾಬ್ಲಮ್ ಇತ್ತು. ಮಳೆ ನೀರು ಕೊಯ್ಲಿನಿಂದ ದೇವರಾಜ್ ರೆಡ್ಡಿ ಅವರು ಒಂದು ಅಳವಡಿಕೆಯಿಂದ ಸುಮಾರು ಒಂದು 4ರಿಂದ 4.5 ಲಕ್ಷ ನೀರು ಸಂಗ್ರಹ ಆಗ್ತಾ ಇದೆ. ಇದರಿಂದ ಇಲ್ಲಿ ಈ ಬಾವಿ ಒಂದೇ ಸಂಗ್ರಹ ಆಗಿದ್ದಲ್ಲದೆ ಪಕ್ಕದಲ್ಲಿ ಒಂದು ಸಾರ್ವಜನಿಕ ಬೋರ್ ಇದೆ, ಆ ಬೋರ್ ಕೂಡ ರೀಫಿಲ್ ಆಗಿದೆ. ಈ ಇನ್ನೂ ಎರಡು ಬಾವಿ ರೀಫಿಲ್ ಆಗಿದೆ. ಸೊ ಇಲ್ಲಿಂದ ಇದೊಂದೇ ಬಾವಿಯಿಂದ ನೀರು ನಮಗೊಂದೇ ಯೂಸ್ ಆಗ್ತಿಲ್ಲ, ಎಲ್ಲ ಸುತ್ತಮುತ್ತ ಪ್ರದೇಶಗಳಿಗೆಲ್ಲ ನೀರು ಯೂಸ್ ಆಗ್ತಾ ಇದೆ.
ಇಂಥದ್ದೇ ಬವಣೆ ನಿವಾರಣೆಗೆ ನಗರದ ಮೆದೇಹಳ್ಳಿಯ ರಾಮತೀರ್ಥ ಆಶ್ರಮದಲ್ಲೂ ಮಳೆ ನೀರು ಸಂಗ್ರಹ ವಿಧಾನವನ್ನ ಅಳವಡಿಸಲಾಗಿದೆ. ಕಳೆದ ಕೆಲ ವರ್ಷಗಳ ಹಿಂದೆ ಒಂದು ಕೊಡ ನೀರಿಗಾಗಿ ಪರಿತಪಿಸುತ್ತಿದ್ದ ಈ ಸ್ಥಳದಲ್ಲಿ ಇಂದು ನೀರಿನ ಸಮಸ್ಯೆ ಶಾಶ್ವತವಾಗಿ ದೂರವಾಗಿದೆ.
ನೀರಿನ ಸಮಸ್ಯೆ ತುಂಬ ಆಯಿತು. ಒಂದು ದಿವಸ ಗುರುವಿನ ಕೃಪೆಯಿಂದ ಈ ಜಿಯಾಲಜಿಸ್ಟ್ ದೇವರಾಜ ರೆಡ್ಡಿ ಅವರು ಬಂದು ಮಳೆ ನೀರಿನ ಬಗ್ಗೆ ಬಹಳ ಹೇಳಿದರು. ಅದರಂತೆ ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ನನಗಂತೂ ವಿಶ್ವಾಸ ಇದ್ದಿಲ್ಲ, ಆದರೆ ಮಳೆ ನೀರಿನ ಮಾಡಿದ ಮೇಲೆ ಮಳೆ ನಿಂತೋಗ್ಬಿಟ್ಟಿತ್ತು ಪೂರ್ತಿ. ಲಾಸ್ಟಿಗೆ ಮಳೆ ಬಂದು ಪೂರ್ತಿ ತುಂಬಿ ಹರಿತು ಆ ಟ್ಯಾಂಕು. ಅದು ಕಂಪ್ಲೀಟಾಗಿ ಒಂದು ವರ್ಷಕ್ಕಾಗಷ್ಟು ನೀರು ಶೇಖರಣೆ ಆಗ್ತಾ ಇದೆ. ಎಲ್ಲರೂ ಕುಡಿದು ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸುತ್ತಮುತ್ತಲು ಜನಗಳು ಕೇಳ್ಕೊಂಡು ಬರ್ತಾರೆ, ಕೊಡ್ತಾ ಇದ್ದೀವಿ, ನಾವು ಉಪಯೋಗಿಸ್ತಾ ಇದ್ದೀವಿ. ಏನು ತೊಂದರೆ ಇಲ್ದಂಗೆ ಅದು ನಮಗೆ ಅನುಕೂಲ ಆಗಿದೆ.
ಇನ್ನು ದೇವರಾಜ ರೆಡ್ಡಿಯವರ ಸೇವೆಯನ್ನ ಸರ್ಕಾರ ಕೂಡ ಸಮರ್ಪಕವಾಗಿ ಬಳಸಿಕೊಳ್ಳುವಲ್ಲಿ ಮುಂದಾಗಿದೆ. ಚಿತ್ರದುರ್ಗದ ಜಿಲ್ಲಾಡಳಿತ ಕಚೇರಿಗೆ ಮಳೆ ನೀರು ಸಂಗ್ರಹ ವಿಧಾನವನ್ನ ಅಳವಡಿಸಲಾಗಿದ್ದು, ಅಲ್ಲಿ 7 ಲಕ್ಷ ಲೀಟರ್ ನೀರು ಸಂಗ್ರಹವಾಗುತ್ತೆ. ಜಲ ಸಂಜೀವಿನಿ ಹೆಸರಿನಲ್ಲಿ ಶುದ್ಧ ಕುಡಿಯುವ ನೀರು ಪೂರೈಕೆ ಇಲ್ಲಾಗ್ತಿದೆ. ಇನ್ನು ಕೈಪಂಪುಗಳು ಕೂಡ ಇಂದು ಇವರ ಜಲ ಮರುಪೂರಣ ವಿಧಾನದಿಂದ ನೀರೆತ್ತುವಂತಾಗಿದೆ. ಇನ್ನು ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಲ್ಲಿ ಕೊಳವೆ ಬಾವಿಗೆ ಜಲ ಮರುಪೂರಣ ವ್ಯವಸ್ಥೆ ಮಾಡಲಾಗಿದ್ದು, ಅಲ್ಲಿಯೂ ಕೂಡ ನೀರಿನ ಕೊರತೆ ಇಲ್ಲವಾಗಿದೆ. ಹೀಗೆ ದೇವರಾಜ ರೆಡ್ಡಿಯವರು ಚಿತ್ರದುರ್ಗದ ಬಹುತೇಕ ಕಡೆ ಹಾಗೂ ರಾಜ್ಯದ ಅನೇಕ ಕಡೆ ಮಳೆ ನೀರು ಸಂಗ್ರಹ ವಿಧಾನವನ್ನ ಅಳವಡಿಸಿ ಜಲ ಸಾಕ್ಷರತೆಯ ಪಾಠವನ್ನ ಮಾಡ್ತಿದ್ದಾರೆ. ಇನ್ನು ನಿಮ್ಗೆ ಹೇಳಬೇಕಾದ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ದೇವರಾಜ ರೆಡ್ಡಿಯವರು ಆಗಿಂದಾಗೆ ತಾವು ಅಳವಡಿಸಿರೋ ಮಳೆ ನೀರು ಸಂಗ್ರಹದ ತೊಟ್ಟಿಗಳ ಬಳಿ ಹೋಗಿ ನೀರಿನ ಶುದ್ಧತೆಯನ್ನ ಪರಿಶೀಲಿಸ್ತಾರೆ. ಇವರ ಹೆಸರು ಮಲ್ಲೇಶಪ್ಪ. ಕೃಷಿಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ಕುಟುಂಬ. ಮಳೆ ಪ್ರಮಾಣ ಕಡಿಮೆ ಬೀಳುವ ಈ ಪ್ರದೇಶದಲ್ಲಿ ಸಾಲ ಸೋಲ ಮಾಡಿ ಕೊಳವೆ ಬಾವಿ ಕೊರೆಸಿ ಕೃಷಿ ಮಾಡ್ತಿದ್ರು. ಆದ್ರೆ ಅಂತರ್ಜಲ ಮಟ್ಟ ಕಡಿಮೆಯಾಗಿ ಇವರ ಬೋರ್ವೆಲ್ ಕೂಡ ಬತ್ತಿ ಹೋಯ್ತು. ನಂತರ ಮತ್ತಷ್ಟು ಸಾಲ ಮಾಡಿ ಒಂದರ ಹಿಂದೆ ಒಂದರಂತೆ ಒಟ್ಟು 7 ಕೊಳವೆ ಬಾವಿಗಳನ್ನ ಕೊರೆಸಿದ್ರು. ಆದ್ರೆ ಎಲ್ಲೂ ನೀರು ಸಿಗೋಲ್ಲ. ಮೊದಲೇ ಬಡ ಕೃಷಿಕ, ತಾನು ಮಕ್ಕಳಂತೆ ಸಾಕಿ ಬೆಳೆಸಿದ್ದ ಮರಗಳು ಕಣ್ಮುಂದೆಯೇ ಒಣಗಿ ಧರೆ ಇದರಿಂದ ಮಲ್ಲೇಶಪ್ಪ ತಾವೇ ಸಾಕಿ ಬೆಳೆಸಿದ ಮರದ ಬಳಿ ದಿಕ್ಕು ತೋಚದೆ ಕುಳಿತುಕೊಳ್ತಾರೆ. ಆಗ ಇವರ ನೆರವಿಗೆ ಬಂದವರು ಇದೇ ದೇವರಾಜ್ ರೆಡ್ಡಿ. ಮಲ್ಲೇಶಪ್ಪನಿಗೆ ಮಳೆ ನೀರಿನಿಂದ ಕೊಳವೆ ಬಾವಿಗೆ ಜಲ ಮರುಪೂರಣದ ಐಡಿಯಾ ಕೊಡ್ತಾರೆ. ತಾನೇ ಮುಂದೆ ನಿಂತು ಕೆಲಸ ಮಾಡಿಸ್ತಾರೆ. ಮಳೆಗಾಲ ಬಂದು ಕೆಲವೇ ದಿನಗಳಲ್ಲಿ ಬತ್ತಿ ಹೋಗಿದ್ದ ಕೊಳವೆ ಬಾವಿ ನೀರೊಗೆಯಲು ಆರಂಭಿಸುತ್ತೆ. ಈಗ ಮಲ್ಲೇಶಪ್ಪನ ಕೃಷಿ ಬದುಕು ಬಂಗಾರವಾಗಿದೆ. ಬರಡಾಗಿದ್ದ ಮಲ್ಲೇಶಪ್ಪನ ಕೃಷಿ ಭೂಮಿ ಯಾರೂ ಕಂಡರಿಯದ ರೀತಿಯಲ್ಲಿ ಹಸಿರಿನಿಂದ ನಳನಳಿಸುತ್ತಿದೆ. ಮಲ್ಲೇಶಪ್ಪ ತಾನು ಮಾಡಿದ ಸಾಲವನ್ನ ತೀರಿಸಿ ತನ್ನದೇ ಆದ ಸುಂದರ ಮನೆಯನ್ನು ಕಟ್ಟಿಕೊಳ್ಳುವಷ್ಟರ ಮಟ್ಟಿಗೆ ಅವರ ಆರ್ಥಿಕ ಸ್ಥಿತಿ ಸುಧಾರಿಸಿದೆ.
ಬೋರ್ ಇಂಪ್ರೂವ್ ಆದಮೇಲೆ ನಾವೀಗ ಇದಲ್ದಲೆ ಮತ್ತೆ 3 ಎಕರೆ ಜಮೀನು ತಗೊಂಡ್ಕೊಂಡು ಮತ್ತೆ ನಾವು ಭಾಳ ಅನುಕೂಲ ಆಗಿ ಈಗ ಮತ್ತೆ ಒಂದು ನಿಟ್ಟಿ ಮಿಷಿನ್ ಮಾಡ್ಕೊಂಡಿವಿ, ಹೈನುಗಾರಿಕೆ ಮಾಡ್ಕೊಂಡಿದ್ದೀವಿ. ನಾವು ಇಡೀ ಊರಾಗೆ ಯಾರು ನೋಡಿದ್ರು ಮಲ್ಲೇಶಪ್ಪ ಚೆನ್ನಾಗಾದ ಚೆನ್ನಾಗಾದ ಅಂತ ಅನ್ನೋ ಲೆಕ್ಕಕ್ಕೆ ಬಂದಿದ್ದೀವಿ. ಇಡೀ ಊರು ಜನ ಅದು ತೋಟ ಒಣಗಿದಾಗ ಏ ಮಲ್ಲೇಶ್ ಹಾಳಾದ ಹಾಳಾದ ಅಂತಂದು ಅನ್ನೋರು. ಹೌದು, ಅನ್ನೋರು ಬಾಯಾಗಿ ಇವತ್ತು ಏನಾಗೈತೆ ಅಂದರೆ ಪರವಾಗಿಲ್ಲಪ್ಪ ಬದುಕಿ ಅಂತಂದು ಇವತ್ತು ಯಾರು ಕೇಳಿದ್ರೆ ಮಲ್ಲೇಶ್ ಮಾಡೋದು ಅಂತಂದು ಇಡೀ ಊರು ತುಂಬ ಮಾತಾಡ್ತಾ ಇದ್ದಾರೆ.
ಅಷ್ಟಕ್ಕೂ ಈ ದೇವರಾಜ್ ರೆಡ್ಡಿ ಆದ್ರೂ ಯಾರು? ಅವ್ರ್ಯಾಕೆ ಜಲ ಸಂರಕ್ಷಣೆಯ ಕಾಯಕವನ್ನ ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡ್ರು ಅನ್ನೋದನ್ನ ತೋರಿಸ್ತೀವಿ. ಅಲ್ಲಿವರೆಗೆ ಒಂದು ಸ್ಮಾಲ್ ಬ್ರೇಕ್. ದೇವರಾಜ್ ರೆಡ್ಡಿ ಅವರು ಬರದ ಭೂಮಿಯಲ್ಲಿಯೇ ಹುಟ್ಟಿ ಬೆಳೆದವರು. ಹಾಗಾಗಿ ಅವರಿಗೆ ಬಾಲ್ಯದಿಂದಲೇ ನೀರಿನ ಮಹತ್ವ ತಿಳಿದಿತ್ತು. ಅದಕ್ಕಾಗಿ ಅವರು ಚೆನ್ನಾಗಿ ಓದಿ ಅಂತರ್ಜಲ ತಜ್ಞರಾಗಿ ಜಲ ಸಂರಕ್ಷಣೆಯ ಕೆಲಸ ಮಾಡ್ತಾರೆ. ಅದರಲ್ಲಿ ಮಹತ್ತರವಾದ ಸಾಧನೆಯನ್ನೂ ಮಾಡ್ತಾರೆ.
ಬರ ಅದು ಎಂಥ ಭೀಕರ ಅನ್ನೋದು ಬರದ ನಾಡಿನಲ್ಲಿ ಹುಟ್ಟಿದವರು ಮಾತ್ರ ಬಲ್ಲರು. ರಾಜ್ಯದ ಇತಿಹಾಸದಲ್ಲಿ ಚಿತ್ರದುರ್ಗ ಕೂಡ ಅನೇಕ ಬಾರಿ ಭೀಕರ ಬರಗಾಲಗಳನ್ನ ಕಂಡಿದೆ. ವರ್ಷ ಪೂರ್ತಿ ಹನಿ ನೀರು ಬೀಳದ ಎಷ್ಟೋ ವರ್ಷಗಳನ್ನ ನೋಡಿದೆ. ಈ ಬರದ ಛಾಯೆ ಚಿತ್ರದುರ್ಗದ ಓರ್ವ ಬಾಲಕನ ಮೇಲೆ ದೊಡ್ಡ ಪರಿಣಾಮವನ್ನ ಬೀರಿತ್ತು. ಚಿಕ್ಕಂದಿನಿಂದಲೇ ಚಿತ್ರದುರ್ಗವನ್ನ ಬರದಿಂದ ಮುಕ್ತಗೊಳಿಸುವ ಕನಸು ಹುಟ್ಟುವಂತೆ ಮಾಡಿತ್ತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ Devaraja Reddy.
ರಾಷ್ಟ್ರನಾಯಕ ನಿಜಲಿಂಗಪ್ಪನವರು ಜನಿಸಿದ ಚಿತ್ರದುರ್ಗದ ದೊಡ್ಡ ಸಿದ್ದವನಹಳ್ಳಿಯ ಕೃಷಿ ಕುಟುಂಬದಲ್ಲಿ ಹುಟ್ಟಿದವರು Devaraja Reddy. ಚಿಕ್ಕಂದಿನಿಂದಲೇ ಹೊಲ ಗದ್ದೆಗಳನ್ನ ನೋಡುತ್ತಾ ಬೆಳೆದವರು. ಬಾವಿ ನೀರು ಬತ್ತೋದನ್ನ ಕಣ್ಣಾರೆ ಕಂಡವರು. ಕೈಗೆ ಬರಬೇಕಿದ್ದ ಬೆಳೆ ನೀರಿಲ್ಲದೆ ಒಣಗಿದ ದೃಶ್ಯವನ್ನ, ರೈತರ ಆತ್ಮಹತ್ಯೆಗಳನ್ನ ನೋಡುತ್ತಲೇ ಬೆಳೆದವರು. ಇಂದಿನ ನಗರದ ಜನ ರೈತರ ಸಮಸ್ಯೆಗಳ ಕುರಿತ ಸಿನಿಮಾಗಳನ್ನ ಥಿಯೇಟರ್ನಲ್ಲಿ ನೋಡಿದ್ದಾರೆ. ಆದ್ರೆ ಆ ಭೀಕರ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡು ಕಣ್ಣೀರು ಹಾಕಿದವರು Devaraja Reddy. ರೈತರ ಸಮಸ್ಯೆಗಳು ಹಾಗೂ ಅವರ ಆತ್ಮಹತ್ಯೆ ಪ್ರಕರಣಗಳು ರೆಡ್ಡಿಯವರ ಮನಸ್ಸಿನ ಮೇಲೆ ತುಂಬಾನೇ ದೊಡ್ಡ ಪ್ರಭಾವ ಬೀರಿದ್ವು. ಹೀಗಾಗಿಯೇ ಅವರು ನಿರ್ಧಾರ ಮಾಡಿದ್ರು, ಬತ್ತಿದ ನೆಲದಲ್ಲಿ ಪುನಃ ನೀರು ಚಿಮ್ಮಬೇಕು, ಅದಕ್ಕಾಗಿ ಶತಾಯ ಗತಾಯ ಪರಿಹಾರವೊಂದನ್ನ ಕಂಡು ಹಿಡಿಲೇಬೇಕು ಅನ್ನೋ ಶಪಥ ಮಾಡಿದ್ರು. ಅದೇ ಕಾರಣಕ್ಕೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಭೂಗರ್ಭಶಾಸ್ತ್ರ ವಿಷಯದ ಬಗ್ಗೆಯೇ ಅಧ್ಯಯನ ನಡೆಸಿದ್ರು. 5ನೇ ರ್ಯಾಂಕ್ ಪಡೆದು ಸ್ನಾತಕೋತ್ತರ ಪದವಿ ಗಳಿಸಿದ್ರು. ಪದವಿ ಪಡೆದ ಬಳಿಕ ಹುಟ್ಟಿದ ಊರಿಗೆ ಬಂದು ಅಂತರ್ಜಲ ತಜ್ಞರಾಗಿ ಕಾರ್ಯವನ್ನ ಆರಂಭಿಸಿದ್ರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪಡೆದ ವಿದ್ಯೆಯನ್ನ ಬಳಸಿ ಅಂತರ್ಜಲಕ್ಕಾಗಿ ಹುಡುಕಾಡ್ತಾರೆ. ಯಾವ ಭಾಗದಲ್ಲಿ ಅಂತರ್ಜಲವಿದೆ ಅನ್ನೋದನ್ನ ಕಂಡು ಹಿಡಿದು ಅಲ್ಲಿ ಕೊಳವೆ ಬಾವಿಗಳನ್ನ ಕೊರೆಸ್ತಾರೆ. ಅವರು ಪಾಯಿಂಟ್ ಮಾಡಿದ ಜಾಗದಲ್ಲೆಲ್ಲ ನೀರು ಸಿಗುತ್ತೆ. ಕೆಲವೇ ವರ್ಷಗಳಲ್ಲಿ ಚಿತ್ರದುರ್ಗ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ 20,000ಕ್ಕೂ ಅಧಿಕ ಬೋರ್ವೆಲ್ಗಳನ್ನ ಕೊರೆಸ್ತಾರೆ. ಆರಂಭದಲ್ಲಿ ಬೋರ್ವೆಲ್ಗಳಲ್ಲಿ ನೀರು ಉಕ್ಕಿ ಹರಿತಿತ್ತು. ಆದ್ರೆ ಯಾವಾಗ ವರ್ಷದಿಂದ ವರ್ಷಕ್ಕೆ ಮಳೆಯ ಪ್ರಮಾಣ ಕಡಿಮೆ ಆಯ್ತೋ ಬೋರ್ವೆಲ್ಗಳಲ್ಲೂ ನೀರು ಬತ್ತಿ ಹೋಯ್ತು. ರೈತರು ಪುನಃ ಕಂಗಾಲಾದ್ರು. ದೇವರಾಜ ರೆಡ್ಡಿಯವರ ಮುಂದೆ ಬಂದು ಸಮಸ್ಯೆ ಹೇಳಿಕೊಂಡ್ರು. ಈ ಬಗ್ಗೆ ಅನೇಕ ದಿನಗಳ ಕಾಲ ಯೋಚನೆ ಮಾಡಿದ ದೇವರಾಜ ರೆಡ್ಡಿಯವರಿಗೆ ಪಾಪ ಪ್ರಜ್ಞೆಯೊಂದು ಕಾಡುತ್ತೆ. ಭೂಮಿ ತಾಯಿಯ ಒಡಲಿನಲ್ಲಿ ಇರುವ ನೀರನ್ನ ಮಿತಿಮೀರಿ ತೆಗೆದದ್ದು ತಪ್ಪು ಅನ್ನೋದು ಅರಿವಾಗುತ್ತೆ. ಆಗಲೇ ಅವರು ಇನ್ಮುಂದೆ ಯಾವತ್ತೂ ಬೋರ್ವೆಲ್ ಕೊರೆಯೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಅಷ್ಟೇ ಅಲ್ಲ, ಬರಿದಾದ ಬೋರ್ವೆಲ್ಗಳಲ್ಲಿ ಪುನಃ ನೀರು ಉಕ್ಕುವಂತೆ ಮಾಡುವ ಶಪಥಗೈತಾರೆ.
ನನ್ನ ಒಂದು ಈ 25 ವರ್ಷದ ಅನುಭವದಲ್ಲಿ 20,000ಕ್ಕೂ ಹೆಚ್ಚು ಬೋರ್ವೆಲ್ಸ್ ಎಲ್ಲ ಕೊರೆಸಿರ್ತೇನೆ ನಾನು. ಭೂಮಿ ಮೇಲೆ 20,000 ರಂಧ್ರಗಳಿಗೆ ಕಾರಣಕರ್ತ ಯಾರಂತಂದರೆ ದೇವರಾಜ ರೆಡ್ಡಿ ಅಂತ ಹೇಳಬೇಕು. ಅಷ್ಟು ಪ್ರಮಾಣದ ಬೋರ್ವೆಲ್ಸ್ ಎಲ್ಲ ನಾನು ಕೊರೆಸಿರ್ತಕ್ಕಂಥವನು. ಬೋರ್ವೆಲ್ ಕೊರೆಯೋ ಸಂದರ್ಭದಲ್ಲಿ ನೀರು ಬರ್ತಾಯಿತ್ತು, ಕ್ರಮೇಣ ನೀರು ಖಾಲಿ ಆಗ್ತಾಯಿತ್ತು. ಈ 20,000 ಬೋರ್ವೆಲ್ಸ್ ಕೊರೆಸಿರ್ತೇನೆ ಅನ್ನೋ ಒಂದು ಅಂಕಿಅಂಶ ನನಗೆ ಗೊತ್ತಾದ ಸಂದರ್ಭದಲ್ಲಿ ನನಗನ್ನಿಸ್ತು, ನಾನು ನಿಜವಾಗ್ಲೂ ತಪ್ಪು ಮಾಡ್ತಾ ಇದ್ದೇನೆ, ನಾನು ದಾರಿ ತಪ್ಪಿ ಹೋಗ್ತಾ ಇದ್ದೇನೆ, ಭೂಮಿಯನ್ನು ಬರಿದು ಮಾಡಿದ್ದೇನೆ, ಭೂಮಿ ಖಾಲಿ ಮಾಡಿದ್ದೇನೆ, ನಾನು ದೊಡ್ಡ ಪಾಪ ಮಾಡ್ತಾ ಇದ್ದೇನೆ ಅನ್ನೋ ಒಂದು ಪಾಪ ಪ್ರಜ್ಞೆ ನನ್ನಲ್ಲಿ ಉಟ್ಕೊಂತು. ಇನ್ಮೇಲೆ ನಾನು ಭೂಮಿಯಿಂದ ನೀರು ತೆಗೆಯೋದೇ ಇಲ್ಲ, ನೀರು ಭೂಮಿಗೆ ಇಂಗಿಸ್ಬೇಕು ಅನ್ನೋ ಒಂದು ಮಾತನ್ನು ಹೇಳಿದೆ. ಜನಗಳಿಗೆಲ್ಲ ನಾನು ಮನಸ್ಸನ್ನು ಪರಿವರ್ತನೆ ಮಾಡಿ ಸುಮಾರು ಬೋರ್ವೆಲ್ಸ್ಗೆ ಮರುಪೂರ್ಣ ಮಾಡ್ತಕ್ಕಂಥದ್ದು, ಇಂಗುಗುಂಡಿಗಳು ಮಾಡ್ತಕ್ಕಂಥದ್ದು, ಬಾವಿಗೆ ನೀರು ರೀಚಾರ್ಜು, ಜಮೀನಲ್ಲಿ ನೀರು ಇಂಗಿಸ್ತಕ್ಕಂಥ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಾರಂಭ. ಎಲ್ಲರೂ ಒಂದು ಮಾಡಬೇಕಾಗಿದ್ದ ಕೆಲಸ ಏನಂತಂದರೆ, ನಾವು ಯಾವುದೋ ಸರ್ಕಾರ ಬರ್ತದೆ, ಯಾವುದೋ ಟೆಕ್ನಾಲಜಿ ಇದೆ, ನಮ್ಮ ಜಮೀನಲ್ಲಿ ಬೋರ್ವೆಲ್ ಕೊರಿಸ್ತೀವಿ, ಅವೆಲ್ಲ ಕೈ ಬಿಟ್ಟು ನಾವು ಮಾಡಬೇಕಾಗಿದ್ದು ಒಂದೇ ಕೆಲಸ ಅಂತಂದರೆ, ನಮ್ಮ ಮನೆಯಲ್ಲಿ ಬಿದ್ದಂಥ ನೀರು ನಮ್ಮ ಮನೆಯಲ್ಲೇ ಸಂಗ್ರಹಿಸ್ತಕ್ಕಂಥದ್ದು, ನಮ್ಮ ಗ್ರಾಮದಲ್ಲಿ ಬಿದ್ದಂಥ ನೀರು ನಮ್ಮ ಗ್ರಾಮದಲ್ಲೇ ಸಂಗ್ರಹಿಸ್ತಕ್ಕಂಥದ್ದು, ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಿದ್ದಂಥ ನೀರು ನಮ್ಮ ಜಿಲ್ಲೆಯಲ್ಲೇ, ನಮ್ಮ ರಾಜ್ಯದಲ್ಲಿ ಬಿದ್ದಂಥ ನೀರು ನಮ್ಮ ರಾಜ್ಯದಲ್ಲೇ. ಈ ಥರ ಎಲ್ಲರೂ ಜಲ ಸಂರಕ್ಷಣೆ ಕೆಲಸ ಮಾಡಿದರೆ ನಾವು ಇಸ್ರೇಲ್ಗೆ ಹೋಗಬೇಕಾಗಿಲ್ಲ, ಯುರೋಪ್ಗೆ ಹೋಗಬೇಕಾಗಿಲ್ಲ, ಪ್ರತಿಯೊಬ್ಬರು ಜಲಸಾಕ್ಷರರಾಗಿ ನೆಮ್ಮದಿ ಜೀವನ ನಾವು ಸಾಗಿಸ್ಬೋದಾಗಿದೆ.
ದೇವರಾಜ ರೆಡ್ಡಿಯವರ ಈ ಅವಿರತ ಸೇವೆಯನ್ನ ಗುರುತಿಸಿ ರಾಜ್ಯ ಸರ್ಕಾರ ಕೃಷಿ ಪಂಡಿತ ಹಾಗೂ ಕರ್ನಾಟಕ ಪರಿಸರ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. ಇದರ ಜೊತೆಗೆ ಹಲವಾರು ಸರ್ಕಾರಿ ಹಾಗೂ ಇತರೆ ಸಂಘ ಸಂಸ್ಥೆಗಳು ನೂರಾರು ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿವೆ. ಅದೇನೇ ಇರಲಿ, ದೇವರಾಜ ರೆಡ್ಡಿಯವರು ಯಾವುದೇ ಲಾಭವನ್ನ ನಿರೀಕ್ಷಿಸದೆ ರಾಜ್ಯದಾದ್ಯಂತ ಸಂಚರಿಸಿ ಅಂತರ್ಜಲದ ಮಹತ್ವವನ್ನ ಸಾರ್ತಿದ್ದಾರೆ. ನೀರಿನ ಮೇಲೆ ಮನುಷ್ಯನಿಗೆ ಎಷ್ಟು ಹಕ್ಕಿದೆಯೋ ಸಕಲ ಜೀವರಾಶಿಗಳಿಗೂ ಅಷ್ಟೇ ಹಕ್ಕಿದೆ. ಮನುಷ್ಯನೊಬ್ಬನೇ ಅದನ್ನ ಹಾಳುಗೆಡವುತ್ತಿದ್ದಾನೆ. ಆ ಅಂತರ್ಜಲಕ್ಕೆ ಮರುಜೀವ ಕೊಡುವ ಜವಾಬ್ದಾರಿ ಕೂಡ ಮನುಷ್ಯನದ್ದೇ ಆಗಿದೆ ಅನ್ನೋ ಸಂದೇಶವನ್ನ ಸಾರ್ತಿದ್ದಾರೆ. ವಿದ್ಯಾವಂತ ಹಾಗೂ ಜವಾಬ್ದಾರಿಯುತ ಸಮಾಜ ಕೂಡ ನೀರಿನ ಮಹತ್ವವನ್ನ ಮರೆತಿರುವಾಗ ಅವರನ್ನ ಎಚ್ಚರಿಸುವ ಕಾಯಕ ಮಾಡ್ತಿದ್ದಾರೆ.
ಇಂಥ ಓರ್ವ ವ್ಯಕ್ತಿಯನ್ನ ಬರದ ನಾಡಿನ ಭಗೀರಥ ಅಂತ ಕರೆದ್ರೂ ಅತಿಶಯೋಕ್ತಿಯಲ್ಲ.
ರೇ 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 ರಾ. ರೇ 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 ಹೇ ರಾ. ರೇ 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 ರಾ.
ನೆಲ ಕೆರೆದರೂ ನೀರಿಲ್ಲ, ನೆಲ ಕೊರೆದರೂ ನೀರಿಲ್ಲ, ನೀರು ನಿಲ್ಲೋಕೆ ನೆಲೆ ಇಲ್ಲ, ಮಳೆ ನೀರು ಹರಿಯ ಬಿಟ್ರೆ ನಮಗೆ ನೆಲೆ ಇಲ್ಲ ಅಂತ ದೇವರಾಜ್ ರೆಡ್ಡಿಯವರು ಕಳೆದ 25 ವರ್ಷಗಳಿಂದ ಜನರಲ್ಲಿ ಜಲ ಸಂರಕ್ಷಣೆಯ ಅರಿವು ಮೂಡಿಸ್ತಿದ್ದಾರೆ. ಬರಗಾಲದಿಂದ ಕುಡಿಯೋ ನೀರಿಗೂ ಪರಿತಪಿಸ್ತಾ ಇದ್ದ ಲಕ್ಷಾಂತರ ಜನತೆಯ ಬಹುಕಾಲದ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಟ್ಟಿದ್ದಾರೆ. ಬನ್ನಿ, ನಾವು ನೀವು ಬರುವ ಮಳೆಗಾಲಕ್ಕೂ ಮುನ್ನ ಜಲ ಸಂರಕ್ಷಣೆಯ ಕಾಯಕಕ್ಕೆ ಸಿದ್ಧರಾಗೋಣ ಅಂತ ನಾಡಿನ ಜನತೆಗೆ ಕರೆ ಕೊಡುವ ಮೂಲಕ ಜಲ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಈಗ ನೀವೇ ಹೇಳಿ, ಇಂಥದ್ದೊಂದು ಸೇವೆ ಮಾಡ್ತಾ ಇರೋ ಬರದ ನಾಡಿನ ಈ ಭಗೀರಥನಿಗೆ ನಮ್ಮದೊಂದು ಸಲಾಂ ಹೇಳಲೇಬೇಕು ಅಲ್ವಾ? ಇದೇ ಈ ಹೊತ್ತಿನ ವಿಶೇಷ ನಿಮಗೊಂದು ಸಲಾಂ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.